ಆತ್ಮೀಯ ಸಾಯಿ ಸ್ಮೃತಿ ವೀಕ್ಷಕರಿಗೆ ನನ್ನ ಸವಿನಯ ನಮಸ್ಕಾರಗಳ. ಆತ್ಮೀಯರೇ, ಈ ದಿನದ ಪಂಚಾಂಗ ವಿಶೇಷ ಇದು ವಿಶ್ವಾವಸಿನಾಮ ಸಂವತ್ಸರ, ಉತ್ತರಾಯಣ, ಶಿಶಿರ ಋತು, ಮಾಘ ಶುಕ್ಲ ಪ್ರತಿಪದ, ಸೋಮವಾರ. ನೋಡಿ, ಸುಮಾರು ದಿನಗಳಿಂದ ಉತ್ತರಾಯಣ ಬರಲಿ, ಮಾಘ ಮಾಸ ಬರಲಿ ಅಂತ ಬಹಳ ಜನ ಕಾದಿರ್ತಾರೆ ಶುಭ ಕಾರ್ಯಗಳು ಮಾಡ್ತಕ್ಕಂಥವರು. ಅವರೆಲ್ಲರಿಗೂ ಸಂತಸದ ವಿಷಯ ಇದು. ಈ ಮಾಘ ಮಾಸ ಅಂದರೆ ಬಹಳ ಶುಭಕರವಾಗಿರ್ತಕ್ಕಂಥ ಮಾಸ, ಶಿವನಿಗೆ ಸಂಬಂಧಿಸಿರ್ತಕ್ಕಂಥ ಮಾಸ ಇದು. ಈ ಮಾಸದಲ್ಲಿ ಶಿವರಾತ್ರಿ ಬರ್ತದೆ. ಅದೇ ರೀತಿಯಲ್ಲಿ ಶಿವಾಲಯಗಳಲ್ಲಿ ವಿಶೇಷವಾದ ಪೂಜೆಗಳು ನಡೀತದೆ. ಏನು ಈ ಮಾಘ ಪುರಾಣ ಕೆಲವರು ಓದ್ತಾರೆ, ಬಹಳಷ್ಟು ಜನ ಮಾಘ ಪುರಾಣ ಓದ್ತಾರೆ. ಇವಾಗ ಟಿ ವಿಗಳಲ್ಲೆಲ್ಲ ಸಾಮಾನ್ಯವಾಗಿ ಬರ್ತದೆ. ಹಳೆ ಕಾಲದಲ್ಲಿ ಯಾರೋ ಒಬ್ಬರು ಓದೋರು, ಕೆಲವರು ತಿಳಿಸೋರು, ಇವಾಗೆಲ್ಲ ಸಾಮಾನ್ಯವಾಗಿದೆ. ಮಾಘ ಮಾಸ ಅಂತಕ್ಕಂಥದ್ದು ಒಂದು ಹನ್ನೆರಡು ಮಾಸಗಳಲ್ಲಿ ಬಹಳ ಉತ್ತಮವಾಗಿರ್ತಕ್ಕಂಥ ಶ್ರೇಷ್ಠವಾಗಿರ್ತಕ್ಕಂಥ ಮಾಸ ಆಗಿರ್ತದೆ. ಈ ದಿನದಿಂದ ಈ ದಿನದಿಂದ ಆ ಮಾಘ ಮಾಸ ಶುರುವಾಗ್ತದೆ. ಅದಾದಮೇಲೆ ಪಕ್ಷ ವಿಶೇಷ ನೋಡಿ, ಈ ಹದಿನೈದು ದಿನದಲ್ಲಿ ಪಕ್ಷಾಚಾರವೇ ಇಲ್ಲ. ಯಾವ ರಾಶಿಗೂ ಯಾರೂ ಬದಲಾವಣೆ ಆಗೋದಿಲ್ಲ. ಯಾವ ಗ್ರಹವೋ ಯಾವ ರಾಶಿಯಲ್ಲಿ ಪ್ರವೇಶ ಮಾಡೋಕ್ಕೋಗಲ್ಲ. ಬಹಳ ವಿಶೇಷವಾದ ಮಾಸ ಇದು. ಪಕ್ಷಾಂತರಚಾರ ಇರುವುದಿಲ್ಲ ಅಂದರೆ ಶುಭದಲ್ಲಿ ಅತಿ ಶುಭ, ಶುಭಕರವಾಗಿರ್ತಕ್ಕಂಥ ಮಾಸ. ಶುಕ್ಲ ಪಕ್ಷದಲ್ಲಿ ಬಹಳಷ್ಟು ಬ್ಯುಸಿಯಾಗಿರ್ತದೆ. ಬಹಳಷ್ಟು ಶುಭ ಕಾರ್ಯಗಳು, ಗೃಹ ಪ್ರವೇಶಗಳು, ನಾಮಕರಣಗಳು, ಮದುವೆಗಳು, ನಿಶ್ಚಿತಾರ್ಥಗಳು, ಈ ಪ್ರತಿಷ್ಠಾಪನೆಗಳು, ಯಜ್ಞ ಯಾಗಾದಿಗಳೆಲ್ಲ ನಡೀತಕ್ಕಂಥದ್ದು. ಪ್ರತಿದಿನವೂ ಶುಭ ದಿನವೇ. ಚೌತಿನೂ ಶುಭ ದಿನವೇ, ಪಂಚಮಿನೂ ಶುಭ ದಿನವೇ, ಸೃಷ್ಟಿನೂ ಶುಭ ದಿನವೇ, ಸಪ್ತಮಿನೂ ಎಲ್ಲ ವಿಶೇಷವಾದ ದಿನಗಳಾಗಿರ್ತಕ್ಕಂಥದ್ದು. ಒಂದಾದ್ಮೇಲೆ ಒಂದು, ಒಂದು ದಿನ ಆದಮೇಲೆ ಒಂದು ದಿನ ಎಲ್ಲಕ್ಕೂ ವಿಶೇಷ ಇರ್ತಕ್ಕಂಥದ್ದು. ಈ ಮಾಘ ಮಾಸ ಪ್ರಾರಂಭ ಆಗಿದೆ. ಇಲ್ಲೆಲ್ಲ ಶುಭ ಕಾರ್ಯಗಳು ಚೆನ್ನಾಗಿ ನಡೀಲಿ ಅಂತ ಕೋರುತ್ತಾ ಈ ದಿನದ ಪಂಚಾಂಗ ತಿಳಿಸ್ತೇನೆ. ಈ ದಿನ ಸೋಮವಾರ, ತಿಥಿ ಬಂದು ಪ್ರತಿಪತ್ತು ರಾತ್ರಿ ಒಂದು ಗಂಟೆ ಐವತ್ಮೂರು ನಿಮಿಷದವರೆಗೂ ಇರ್ತಕ್ಕಂಥದ್ದು. ನಕ್ಷತ್ರ ಬಂದು ಉತ್ತರಾಷಾಢ, ಹಗಲು ಹನ್ನೆರಡು ಗಂಟೆ ನಾಲ್ಕು ನಿಮಿಷದವರೆಗೂ ಇರ್ತಕ್ಕಂಥದ್ದು. ಯೋಗ ಬಂದು ವಜ್ರಯೋಗ, ಕರ್ಣ ಬಂದು ಕಿಮಸ್ತುಘ್ನ ಅಂತಕ್ಕಂಥದ್ದು. ಇದು ಈ ದಿನದ ಪಂಚಾಂಗ. ಅಲ್ಲಿಂದ ಮೇಷರಾಶಿಯವರಿಗೆ ಸಂಬಂಧಿಸಿದಂಗೆ ತೋಟಗಾರಿಕೆ ರೈತರಿಗೆ ಶುಭಕರವಾಗಿರ್ತಕ್ಕಂಥ ದಿನ. ಆರೋಗ್ಯ ಸಹಾಯಕರಿಗೆ ಬಹಳ ಶುಭವಾರ್ತೆಗಳು ಸಿಗ್ತಕ್ಕಂಥದ್ದು. ಕುಟುಂಬದಲ್ಲಿ ಯಾರೋ ಮೇಷರಾಶಿಯಲ್ಲಿ ಜನಿಸಿರ್ತಕ್ಕಂಥ ಅವರ ಕುಟುಂಬದಲ್ಲಿ ಶುಭಕರವಾಗಿರ್ತಕ್ಕಂಥ ವಾತಾವರಣ. ಉನ್ನತ ವ್ಯಾಸಂಗ ಮಾಡ್ತಕ್ಕಂಥವ್ರಿಗೆ ಬಹಳ ಒಳ್ಳೆಯ ದಿನ. ಈ ದ್ವಿದಳ ಧಾನ್ಯ ಬೆಳೆದಿರ್ತಕ್ಕಂಥ ರೈತರಿಗೆ, ಹುಣಸೆ ಹಣ್ಣು ಬೆಳೆದಿರ್ತಕ್ಕಂಥ ರೈತರಿಗೆ ಈ ದಿನ ಬಹಳ ಶುಭಕರವಾಗಿರ್ತಕ್ಕಂಥ ದಿನ.
ಯಾರು ವಾಹನಗಳು ಮಾರಾಟ ಮಾಡ್ತಾರೆ, ಸೈಕಲ್ಗಳು, ಸ್ಕೂಟ್ರುಗಳು, two wheelers, four wheelers, six wheelers, ten wheelers, ಯಾವುದೇ ವಾಹನ ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ ಒಳ್ಳೆಯ ದಿನ ಇವತ್ತು. ಬಹಳಷ್ಟು ವ್ಯಾಪಾರ ಆಗ್ತಕ್ಕಂಥದ್ದು. ನೀವು ಈ ದಿನ ಮಾಘಪುರಾಣನ ಕೇಳಿ, ನೀವು ಮೊಬೈಲಲ್ಲಿ ಸಿಗ್ತದೆ ಅಥವಾ ಸಾಯಂಕಾಲದೊತ್ತು ಭಕ್ತಿ ಚಾನಲಲ್ಲಿ ಬರ್ತಾ ಇರ್ತಕ್ಕಂಥದ್ದು, ಅಥವಾ ನಿಮ್ಮ ದೇವಸ್ಥಾನಗಳಲ್ಲಾದರೂ ಹೇಳ್ತಾ ಇದ್ದರೆ ಮಾಘಪುರಾಣ ಅಂತ ಕೇಳಿ ಬಹಳ ಒಳ್ಳೆಯದಾಗ್ತದೆ. ಏಳು ಏಳು ಅದೃಷ್ಟ ಸಂಖ್ಯೆ, ಉತ್ತರ ಅದೃಷ್ಟ ದಿಕ್ಕು ಹಳದಿ ಅದೃಷ್ಟ ಬಣ್ಣ. ಆತ್ಮೀಯರಾದ ವೃಷಭ ರಾಶಿಗೆ ಬಂದಾಗ ಈ ಸೆಲ್ಫ್ ಎಂಪ್ಲಾಯೀಸ್ಗೆ ಬಹಳ ಶುಭಕರವಾಗಿರ್ತಕ್ಕಂಥ ಉತ್ತಮ ಅವಕಾಶಗಳು ಸಿಗ್ತಕ್ಕಂಥದ್ದು. ಭೂ ವ್ಯಾಪಾರದ ದಲ್ಲಾಳಿಗಳು, ರಿಯಲ್ ಎಸ್ಟೇಟ್ ಅನ್ನೋರಿಗೆ ಹೊಸ ಮಾರ್ಗದರ್ಶಿ ಸಿಗ್ತದೆ. ಇಷ್ಟು ದಿನ ಅವರಿಗೆ ಈ ದಿನ ಚೆನ್ನಾಗಿಲ್ಲ ಅಂತೇಳಿ ಬಹಳಷ್ಟು ವ್ಯಾಪಾರ ವ್ಯವಹಾರಗಳು ನಿಂತೋಗಿರ್ತಕ್ಕಂಥದ್ದು. ಇನ್ನಿಂದ ಒಳ್ಳೆ ಒಳ್ಳೆಯ ದಿನ ಇವತ್ತು. ಇವತ್ತೇ ಶುರುವಾಗುತ್ತೆ ನಿಮಗೆ ವ್ಯಾಪಾರಗಳು. ರೇಷ್ಮೆ, ಅಣಬೆ ವ್ಯವಸಾಯ ಮಾಡ್ತಕ್ಕಂಥವ್ರಿಗೆ, ಕೋಳಿ ಸಾಕಣೆ ಮಾಡ್ತಕ್ಕಂಥವ್ರಿಗೆ ಬಹಳ ಒಳ್ಳೆಯ ದಿನ. ವಿದ್ಯಾರ್ಥಿಗಳಿಗೆ ಬಹಳ ಪ್ರೆಷರ್ ಇರ್ತದೆ ಇವತ್ತು. ಇಲ್ಲಿಂದ ಆಚೆಗೆ ಹತ್ತಿರ ಪರೀಕ್ಷೆಗಳು ಬರ್ತಕ್ಕಂಥದ್ದು, ಬಹಳ ಪ್ರೆಷರ್ ಇರ್ತಕ್ಕಂಥದ್ದು. ಕಟ್ಟಡ ಸಲಕರಣೆ ಮಾಡ್ತಕ್ಕಂಥವ್ರಿಗೆ ಒಳ್ಳೆಯ ಲಾಭ ಆಗ್ತಕ್ಕಂಥದ್ದು. ನೀವು ಶಿವ ಅಷ್ಟೋತ್ತರ ಶತನಾಮವನ್ನು ಕೇಳಿರಿ ಅಂದರೆ ದೇವಸ್ಥಾನಕ್ಕೆ ಹೋಗಿ ಸಮಯ, ಈಶ್ವರನ ದೇವಸ್ಥಾನಕ್ಕೆ ಸಮಯ ಒಂದು ಅಷ್ಟೋತ್ತರ ಮಾಡಿ ಅಂತ ಕೇಳಿ, ಅಥವಾ ಮನೇಲಿ ಕೂತ್ಕೊಂಡು ಅಷ್ಟೋತ್ತರ ಶತನಾಮದ ಪುಸ್ತಕ ಓದಿ, ಇದರಿಂದ ನಿಮಗೆ ಶುಭವಾಗತ್ತೆ. ಎಂಟು ಅದೃಷ್ಟ ಸಂಖ್ಯೆ, ಈಶಾನ್ಯ ಅದೃಷ್ಟ ದಿಕ್ಕು, ಕಿತ್ತಳೆಯ ಬಣ್ಣ ಅದೃಷ್ಟ ಬಣ್ಣ. ಅಲ್ಲಿಂದ ಮಿಥುನ ರಾಶಿಗೆ ಬಂದಾಗ ಹಣಕಾಸಿನ ಕೊರತೆ ಅಂತ ಸಮಯದಲ್ಲಿ ಸ್ನೇಹಿತರ ಸಹಾಯಕ್ಕೆ ಬರ್ತಾರೆ. ಈ ಮಾವು, ಹಲಸು, ಗೇರು ಬೀಜ ಬೆಳೀತಕ್ಕಂಥವ್ರಿಗೆ ಶುಭ ಸುದ್ದಿ ಇರ್ತಕ್ಕಂಥದ್ದು. ವಿದ್ಯಾರ್ಥಿಗಳಿಗೆ ಅಧಿಕ ಒತ್ತಡ ಇರ್ತಕ್ಕಂಥದ್ದು. ಈ ಪ್ಲಂಬರು, ಎಲೆಕ್ಟ್ರಿಷಿಯನ್ಸು, ಕಾರ್ಪೆಂಟರ್ಗೆ ಒಳ್ಳೆ ಒಳ್ಳೆ ಪ್ರೋಗ್ರೆಸ್ ಇರ್ತದೆ ಅವ್ರ ಕೆಲಸದಲ್ಲಿ ಇವತ್ತು. ನೀವು ಗೋಪೂಜೆ ಮಾಡಿ. ಮೂರು ಅದೃಷ್ಟ ಸಂಖ್ಯೆ, ದಕ್ಷಿಣ ಅದೃಷ್ಟ ದಿಕ್ಕು, ಕೆಂಪು ಅದೃಷ್ಟ ಬಣ್ಣ ಆಗಿರ್ತದೆ. ಆದ್ಮೇಲೆ ಅಲ್ಲಿಂದ ಕರ್ಕಾಟಕ ರಾಶಿಗೆ ಬಂದಾಗ ಸಾರ್ವಜನಿಕ ಕ್ಷೇತ್ರದ ನೌಕರರಿಗೆ ಶುಭ ಸುದ್ದಿ, ಸರ್ಕಾರಿ ನೌಕರರಿಗೆ ಶುಭ, ಕಬ್ಬು ಬೆಳೆಗಾರರಿಗೆ ಶುಭ ಸುದ್ದಿ, ಹೈನುಗಾರಿಕೆಯಲ್ಲಿ ಲಾಭ, ಹೂವು, ಹಾಲು, ಹಣ್ಣು ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ ಲಾಭ ಇರ್ತಕ್ಕಂಥದ್ದು. ನಂದೀಶ್ವರ ದೇವರನ್ನು ಧ್ಯಾನ ಮಾಡಿ. ಶಿವಾಲಯಕ್ಕೆ ಹೋಗಿ ಈಚೆಗಡೆ ನಂದಿ ಇರ್ತಾನೆ, ಆತನಿಗೊಂದು ಪ್ರದಕ್ಷಿಣೆ ಹಾಕಿ ಆತನ ಮುಟ್ಟಿ ನಮಸ್ಕಾರ ಮಾಡ್ಕೊಂಡು ಬನ್ನಿ, ನಿಮಗೆ ಒಳ್ಳೆಯದಾಗ್ತದೆ. ಎಂಟು ಅದೃಷ್ಟ ಸಂಖ್ಯೆ, ಈಶಾನ್ಯ ಅದೃಷ್ಟ ದಿಕ್ಕು, ಕಿತ್ತಳೆ ಅದೃಷ್ಟ ಬಣ್ಣ. ಅಲ್ಲಿಂದ ಸಿಂಹರಾಶಿಗೆ ಬಂದಾಗ ಕಾರ್ಮಿಕರಿಗೆ ಕಾರ್ಯದಲ್ಲಿ ಪ್ರಗತಿ, ಏನೋ ತಾಂತ್ರಿಕ ನಿಪುಣರಿಗೆ ಬಹಳ ಶುಭಕರವಾಗಿರ್ತಕ್ಕಂಥ ದಿನ. ಎಲ್ಲ ರೀತಿಯರಿಗೆ ಕಾರ್ಯಪ್ರಗತಿ. ಅದೇ ರೀತಿಯಲ್ಲಿ ಆಭರಣ ಜವಳಿ ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ ಶುಭಕರವಾಗಿರ್ತಕ್ಕಂಥ ವ್ಯಾಪಾರ ಆಗ್ತಕ್ಕಂಥದ್ದು. ಔಷಧ ಮೆಡಿಸಲ್ ಮೆಡಿಕಲ್ ಸ್ಟೋರ್ಗಳಿಗೆ ಒಳ್ಳೆ ವ್ಯಾಪಾರ ಇರ್ತಕ್ಕಂಥದ್ದು. ಗೋಗ್ರಾಸ ಅಂದರೆ ಹಸುವಿಗೆ ಉಣಬಡಿಸ್ತಕ್ಕಂಥದ್ದು. ಒಂದು ಸ್ವಲ್ಪ ಬೆಲ್ಲನೋ ಅಕ್ಕಿನೋ ಅಥವಾ ಅಡುಗೆ ಅಡುಗೆ ಮಾಡಿರ್ತಕ್ಕಂಥ ಅಡುಗೆ ಒಂದು ಎಲೆಯಲ್ಲಿ ಹಾಕ್ಕೊಂಡು ಹೋಗಿ ಅದ್ರ ಮುಂದೆ ಇಟ್ಟು ಅದಕ್ಕೆ ಇಟ್ಟು ನಮಸ್ಕಾರ ಮಾಡಿಕೊಂಡ್ರೆ ನಿಮಗೆ ಒಳ್ಳೇದಾಗ್ತದೆ. ಎರಡು ಅದೃಷ್ಟ ಸಂಖ್ಯೆ, ಆಗ್ನೇಯ ಅದೃಷ್ಟ ದಿಕ್ಕು, ನೀಲಿಯ ಬಣ್ಣ ಅದೃಷ್ಟ ಬಣ್ಣ. ಅಲ್ಲಿಂದ ಕನ್ಯಾ ರಾಶಿಗೆ ಬಂದಾಗ ಹೂವು ಹಣ್ಣು ಬೆಳೆಯುವ ರೈತರಿಗೆ ಬೇಡಿಕೆ ಹೆಚ್ಚುತ್ತದೆ ಇವತ್ತು. ಹೊರದೇಶದಲ್ಲಿರ್ತಕ್ಕಂಥದ್ದು ಶುಭ ಸುದ್ದಿ ಬರ್ತಕ್ಕಂಥದ್ದು. ಕೃಷಿ ಕಾರ್ಮಿಕರಿಗೆ ಶುಭ. ಕುರಿ ಮೇಕೆ ಕೋಳಿ ಸಾಕಾಣಿಕೆಯಲ್ಲಿ ಉತ್ತಮವಾದ ಲಾಭ ಇರ್ತಕ್ಕಂಥದ್ದು. ಸೆಲ್ಫ್ ಎಂಪ್ಲಾಯ್ಡ್ ಪರ್ಸನ್ಸ್ಗೆ ಒಳ್ಳೆಯ ಮಾರ್ಗದರ್ಶನ ಇರ್ತದೆ. ಜವಳಿ ಅಂಗಡಿಗಳವರು, ಆಭರಣದ ಅಂಗಡಿಗಳವರು ಒಳ್ಳೆಯ ವ್ಯಾಪಾರ ಲಾಭ ಮಾಡ್ಕೊಳ್ತಾರೆ ಇವತ್ತು. ಸೋಮೇಶ್ವರ ಸ್ವಾಮಿಯನ್ನು ಧ್ಯಾನ ಮಾಡಿ. ನಾಲ್ಕು ಅದೃಷ್ಟ ಸಂಖ್ಯೆ, ನೈಋತ್ಯ ಅದೃಷ್ಟ ದಿಕ್ಕು, ಕೇಸರಿಯ ಬಣ್ಣ ಅದೃಷ್ಟ ಬಣ್ಣ ಆಗಿರ್ತಕ್ಕಂಥದ್ದು. ಆದ್ಮೇಲೆ ಅಲ್ಲಿಂದ ತುಲಾರಾಶಿಗೆ ಬಂದಾಗ ಈ ಕಟ್ಟಡ ಕಾರ್ಮಿಕರು, ಸ್ವಉದ್ಯೋಗಿಗಳು, ಕೃಷಿ ಕಾರ್ಮಿಕರು ಎಲ್ಲರಿಗೂ ಹೆಚ್ಚಿನ ಕೆಲಸದ ಹೊರೆ ಇರ್ತಕ್ಕಂಥದ್ದು. ರೈತರಿಗೆ ಶುಭ. ಉನ್ನತ ವ್ಯಾಸಂಗ ಮಾಡ್ತಕ್ಕಂಥವ್ರಿಗೆ ಒಳ್ಳೆಯ ಮಾರ್ಗದರ್ಶನ ಇರ್ತಕ್ಕಂಥದ್ದು. ತರಕಾರಿ ಹೂವು ಹಣ್ಣು ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ ಒಳ್ಳೆಯ ವ್ಯಾಪಾರ ಆಗ್ತಕ್ಕಂಥದ್ದು. ಈ ದಿನ ನಿಮ್ಮ ಊರಿನ ದೇವತೆ, ಗ್ರಾಮ ದೇವತೆ ಇರ್ತದೆ ನೋಡಿ. ಬೆಳಗ್ಗೆ ಎದ್ದು ವ್ಯಾಪಾರಕ್ಕೆ ಹೋಗೋರು, ವ್ಯವಸಾಯಕ್ಕೆ ಹೋಗೋರು, ಶಾಲೆಗೆ ಹೋಗೋರು ಎಲ್ಲರೂ ನಿಮ್ಮ ಗ್ರಾಮ ದೇವತೆಗೆ ನಮಸ್ಕಾರ ಮಾಡ್ಕೊಂಡು ಹೋಗಿ, ಅದರಿಂದ ನಿಮಗೆ ಶುಭವಾಗುತ್ತೆ. ಎರಡು ಅದೃಷ್ಟ ಸಂಖ್ಯೆ, ಆಗ್ನೇಯ ಅದೃಷ್ಟ ದಿಕ್ಕು, ನೀಲಿ ಅದೃಷ್ಟ ಬಣ್ಣ. ಅಲ್ಲಿಂದ ವೃಶ್ಚಿಕ ರಾಶಿಗೆ ಬಂದಾಗ ಆರ್ಥಿಕ ಸ್ಥಿತಿಯಲ್ಲಿ ಸುಧಾರಣೆ, ಸರ್ಕಾರಿ ನೌಕರರಿಗೆ ಸ್ವಲ್ಪ ಕಿರಿಕಿರಿ ಇರ್ತಕ್ಕಂಥದ್ದು. ಈ ಸೆಲ್ಫ್ ಎಂಪ್ಲಾಯೀಸ್ಗೆ ಶುಭಕರವಾದ ದಿನ. ವೈದ್ಯ ಸಹಾಯಕರಿಗೆ ಅಧಿಕವಾದ ಹೊರೆ, ಅದೇ ರೀತಿಯಲ್ಲಿ ವೈದ್ಯರಿಗೆ ಉತ್ತಮವಾಗಿರ್ತಕ್ಕಂಥ ಪ್ರಾಕ್ಟೀಸ್ ಆಗ್ತಕ್ಕಂಥ ದಿನ. ನೀವು ಮಹಾಗಣಪತಿಯನ್ನು ಧ್ಯಾನ ಮಾಡಿ. ಮೂರು ಅದೃಷ್ಟ ಸಂಖ್ಯೆ, ದಕ್ಷಿಣ ಅದೃಷ್ಟ ದಿಕ್ಕು, ಕೆಂಪು ಬಣ್ಣ ಅದೃಷ್ಟದ ಬಣ್ಣ ಆಗಿರ್ತದೆ ಆತ್ಮರೇ. ಅಲ್ಲಿಂದ ಧನುಸ್ಸು ರಾಶಿಗೆ ಬಂದಾಗ ನೋಡಿ, ಕುಟುಂಬದಲ್ಲಿ ಶಾಂತಿ, ಉದ್ಯೋಗದಲ್ಲಿ ಪ್ರಗತಿ, ಕಾರ್ಮಿಕರಿಗೆ ಏನೋ ಬಹಳ ಮಿಶ್ರ ಫಲ ಇರ್ತಕ್ಕಂಥದ್ದು. ಈ ಕಾಫಿ, ಟೀ, ರಬ್ಬರು, ತೆಂಗು, ಅಡಿಕೆ ಬೆಳೆಗಾರರಿಗೆ ಉತ್ತಮವಾದ ಮಾರ್ಗದರ್ಶನ ಸಿಗ್ತಕ್ಕಂಥದ್ದು. ಈ ಟೈಲರ್ಗಳು, ಈ ಬ್ಯೂಟಿ ಪಾರ್ಲರ್ ಇಟ್ಟಿರ್ತಕ್ಕಂಥವ್ರು, ಇವರಿಗೆಲ್ಲ ಒಳ್ಳೆಯ ಈ ದಿನ ಕೆಲಸ ಇರ್ತದೆ, ಜೊತೆಗೆ ಲಾಭನೂ ಇರ್ತದೆ. ಶಿವಸ್ಮರಣೆ ಮಾಡಿ. ಏಳು ಅದೃಷ್ಟ ಸಂಖ್ಯೆ, ಹಳದಿ ಅದೃಷ್ಟ ಬಣ್ಣ, ಉತ್ತರ ಅದೃಷ್ಟ ದಿಕ್ಕು. ಅಲ್ಲಿಂದ ಮಕರ ರಾಶಿಗೆ ಬಂದಾಗ ಉನ್ನತ ಶಿಕ್ಷಣ ಮಾಡ್ತಕ್ಕಂಥವ್ರಿಗೆ ಉತ್ತಮ ಅವಕಾಶಗಳು. ಏನು ಎಮ್ ಎಸ್ಸು, ಎಮ್ ಡಿ ಮಾಡ್ತಕ್ಕಂಥವ್ರು, ಎಮ್ ಟೆಕ್ಕು, ಎಮ್ ಕಾಮು ಮಾಡ್ತಕ್ಕಂಥವ್ರು, ಪಿ ಎಚ್ ಡಿ ಮಾಡ್ತಕ್ಕಂಥವ್ರಿಗೆಲ್ಲ ಇವತ್ತು ಬಹಳ ಉತ್ತಮವಾದ ಅವಕಾಶಗಳು ದೊರಕುತ್ತದೆ. ಅದಲ್ಲದೆ ಮಕರ ರಾಶಿಯವರಿಗೆ ಇದನ್ನು ವಿಶೇಷ ಏನಪ್ಪ ಅಂದರೆ ಹಣಕಾಸಿನ ಕೊರತೆ ಆಗ್ತದೆ. ತೋಟಗಾರಿಕೆ, ಹೈನುಗಾರಿಕೆ ರೈತರಿಗೆ ಶುಭ ಇರ್ತಕ್ಕಂಥದ್ದು. ಹಾಲಿನ ಉತ್ಪನ್ನಗಳು ಯಾರು ಮಾರ್ತಾರೆ ಅವರಿಗೆಲ್ಲ ಒಳ್ಳೆಯದಾದ ವ್ಯಾಪಾರ ಆಗ್ತಕ್ಕಂಥದ್ದು. ಗುರುನಾಮಸ್ಮರಣೆ ಮಾಡಿ. ಎಂಟು ಅದೃಷ್ಟ ಸಂಖ್ಯೆ, ಈಶಾನ್ಯ ಅದೃಷ್ಟ ದಿಕ್ಕು, ಕೇಸರಿಯ ಬಣ್ಣ ಅದೃಷ್ಟ ಬಣ್ಣ. ಆತ್ಮರಿಂದ ಕುಂಭರಾಶಿಗೆ ಬಂದಾಗ, ಈ ಕುಂಭರಾಶಿಗೆ ಬಂದಾಗ ಸೆಲ್ಫ್ ಎಂಪ್ಲಾಯರ್ಸ್ಗೆ ಹೊಸ ಹೊಸ ಅವಕಾಶಗಳು, ರಿಯಲ್ ಎಸ್ಟೇಟ್ರಿಗೆ ಫುಲ್ಲು ಸ್ಕೋಪ್ ಇರ್ತಕ್ಕಂಥದ್ದು, ಜೇನು ಅಣಬೆ ಕೃಷಿ ಮಾಡ್ತಕ್ಕಂಥವ್ರಿಗೆ ಲಾಭ ಇರ್ತಕ್ಕಂಥದ್ದು.
ಈ ದಿನ ಬಿಲ್ಡಿಂಗ್ ಮೆಟೀರಿಯಲ್ಸ್ ಮಾಡ್ತಕ್ಕಂಥವ್ರಿಗೆ ಒಳ್ಳೆ ಲಾಭ ಇರ್ತಕ್ಕಂಥದ್ದು. ಕುಲದೇವತೆ ಸ್ಮರಣೆ ಮಾಡಿ. ಐದು ಅದೃಷ್ಟ ಸಂಖ್ಯೆ, ಪಶ್ಚಿಮ ಅದೃಷ್ಟ ದಿಕ್ಕು, ಕಪ್ಪು ಅದೃಷ್ಟ ಬಣ್ಣ. ಅಲ್ಲಿಂದ ಮೀನರಾಶಿಗೆ ಬಂದಾಗ ಕುಟುಂಬದಲ್ಲಿ ನೆಮ್ಮದಿ, ಉತ್ತಮ ಹಣದ ಒಳಹರಿವು, ಹೂವು ಹಣ್ಣು ವ್ಯಾಪಾರಿಗಳಿಗೆ ಶುಭ, ಕೃಷಿಕರಿಗೆ ಲಾಭ, ಮಿಲ್ಕ್ ಪಾರ್ಲರ್ ಇಟ್ಟಿರ್ತಕ್ಕಂಥವ್ರಿಗೆ ಒಳ್ಳೆ ಲಾಭ ಇರ್ತಕ್ಕಂಥದ್ದು. ಗ್ರಾಮದೇವತೆಯನ್ನು ಧ್ಯಾನ ಮಾಡಿ. ಒಂದು ಅದೃಷ್ಟ ಸಂಖ್ಯೆ, ಪೂರ್ವ ಅದೃಷ್ಟ ದಿಕ್ಕು, ನೀಲಿ ಅದೃಷ್ಟ ಬಣ್ಣ. ಆತ್ಮರೇ, ಈ ದಿನದ ದ್ವಾದಶ ರಾಶಿಗಳ ದಿನಭವಿಷ್ಯದಾಗಿರ್ತಕ್ಕಂಥದ್ದು. ನಿಮಗೆ ಮಾಘ ಮಾಸ ಶುಭಕರವಾಗಿರಲಿ, ಪರಮೇಶ್ವರ ದಯೆಯಿಂದ ನೀವು ಇಡ್ತಕ್ಕಂಥ ಕೆಲಸಗಳೆಲ್ಲ ನಡೆಯಲಿ, ಶುಭಕರವಾಗಲಿ ಅಂತೇಳಿ ದೇವರಲ್ಲಿ ಮತ್ತೊಮ್ಮೆ ಪ್ರಾರ್ಥನೆ ಮಾಡ್ತಾ, ಆತ್ಮರೇ ತಮ್ಮಲ್ಲಿ ಕಳಕಳಿಯಾಗಿ ಮನವೇನಪ್ಪ ಅಂದರೆ, ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿಯಲ್ಲಿ ನಿಮಗಿರ್ತಕ್ಕಂಥ ಅನುಗಳು ಅನುಮಾನಗಳನ್ನು ಕಾಮೆಂಟ್ ಮುಖಾಂತರ ಆಗಲಿ, ಕಾಲ್ ಮಾಡೋಕೆ ಮಾತ್ರ ತಿಳಿಸಿ ಅಂತ ಹೇಳಿ ಈ ದಿನದ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ಜೈ ಶ್ರೀರಾಮ್.